ಗಳತಗಾದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ವಿಜಯೋತ್ಸವ. ಚಾರ್ಸೋ ಪಾರ್ ಅಲ್ಲ, ಇದು ಚೋಕೋಬಾರ್: ರಾಜೇಂದ್ರ ಪವಾರ್ ವಡ್ಡರ್. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ 90,835 ಮತಗಳ ಅಂತರದಿಂದ ಆಯ್ಕೆಯಾಗಿ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆಯವರನ್ನು ಸೋಲಿಸಿದ ಪ್ರಿಯಾಂಕಾ ಜಾರಕಿಹೊಳಿಯವರ ವಿಜಯೋತ್ಸವವನ್ನು ನಿಪ್ಪಾಣಿ ತಾಲೂಕಿನ ಗಳತಗಾ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮದಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದಿಂದ ಭವ್ಯ ಮೆರವಣಿಗೆ ನಡೆಸಲಾಯಿತು. ಬೆಳಗ್ಗೆಯಿಂದಲೇ ಮತ ಎಣಿಕೆ ಕಾರ್ಯ ಆರಂಭಗೊಂಡಿದ್ದು, ಮೊದಲ ಸುತ್ತಿನಿಂದ ಕೊನೆಯ ಸುತ್ತಿನವರೆಗೂ ಪ್ರಿಯಾಂಕಾ ಜಾರಕಿಹೊಳಿಯವರು ಅಣ್ಣಾಸಾಹೇಬ್ ಜೊಲ್ಲೆಯವರಿಗಿಂತ ಮುಂದಿದ್ದರಿಂದ ಮತದಾನದ ಸುತ್ತು ಮುಗಿಯುತ್ತಿದ್ದಂತೆ ಕಾರ್ಯಕರ್ತರ ಉತ್ಸಾಹ ಮುಗಿಲೇರಿತು. 90,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಜಯಗಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರಾಜೇಂದ್ರ ಪವಾರ್ ವಡ್ಡರ್ ನೇತೃತ್ವದಲ್ಲಿ ಬಸ್ ನಿಲ್ದಾಣದಿಂದ ಆರಂಭವಾದ ಮೆರವಣಿಗೆಯು 1 ಗಂಟೆಯ ಕಾಲ ನಡೆದ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಜಯಘೋಷ ಕೂಗಿದರು.
ಕಾಂಗ್ರೆಸ್ ಪಕ್ಷಕ್ಕೆ, ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ.ಕೆ. ಶಿವಕುಮಾರ್ ಸಾಹೇಬ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೈ ಭೀಮ್.
ಈ ಸಂದರ್ಭದಲ್ಲಿ ಮಾನ್ಸಿಂಗ್ ದೇಸಾಯಿ ಸರ್ಕಾರ್, ರಾಜ್ಕುಮಾರ್ ಶಿಂದೆ, ಜಾನಬಾ ವಿಜಯನಗರೆ, ವಿಜಯ್ ಚೌಗ್ಲೆ, ಅರುಣ್ ಧಾರವ್, ಸಂತೋಷ್ ಹುಣಸೆ, ಪ್ರದೀಪ್ ಚಿಂಡ್ಕೆ, ಉದಯ್ ಚೌಗ್ಲೆ, ಬಾಳು ಹೆಗಡೆ, ಧನಾಜಿ ಇಂಗಳೆ, ಸಂಜಯ್ ಗಂಗಾಧರ್, ಮೋಹನ್ ಸಪಕಾಳೆ, ರಾಜ್ಕುಮಾರ್ ಕಾಗ್ಲೆ, ಓಂಕಾರ್ ಪವಾರ್, ರೋಹಿತ್ ಪವಾರ್, ರಾಹುಲ್ ಕೋಡಿ, ಭರತ್ ಶಾಮ್ನೆ, ರಿತೇಶ್ ಪಾಟೀಲ್, ಶಾಂತು ಪೂಜಾರಿ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲರ ನೇತಾರರು, ಮಾರ್ಗದರ್ಶಕರು, ಹಿರಿಯರು, ರಾಜ್ಯದ ನೇತಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಸುಪುತ್ರಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿ ಲೋಕಸಭಾ ಮತದಾರ ಸಂಘದಿಂದ ಇವತ್ತು 1,10,000 ಅಧಿಕ ಮತಗಳ ಲೀಡ್ನಿಂದ ಇವತ್ತು ಆರಿಸಿ ಬಂದಿರ್ತಾರೆ. ಅವರಿಗೆ ಗಳತಗಾ ಗ್ರಾಮಸ್ಥರಿಂದ ಅಥವಾ ಮತ್ತು ಚಿಕ್ಕೋಡಿ, ನಿಪ್ಪಾಣಿ, ಅಥಣಿ, ಕುಡಚಿ, ರಾಯಬಾಗ್, ಯಮಕನಮರಡಿ ಈ ಎಲ್ಲ ಕಾಗವಾಡ ಈ ಎಲ್ಲ ಕ್ಷೇತ್ರದ ವತಿಯಿಂದ ಅಭಿನಂದನೆಗಳನ್ನು ಹೇಳುತ್ತಾ, ನಿನ್ನೆ ತನಕ ಎಕ್ಸಿಟ್ ಪೋಲ್ನ ರಿಪೋರ್ಟ್ ನೋಡಿದಾಗ ಎಲ್ಲರೂ ಕೂಡ ಏನಾಯ್ತಪ್ಪ ಅಂತ ಚಿಂತೆಯಲ್ಲಿದ್ದೀವಿ. ಆದರೆ ಯಾರೋ ಮನಸ್ಸಿನಲ್ಲಿ ಏನಿತ್ತು ಅದೇ ರೀತಿಯಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಪ್ರಚಂಡ ಬಹುಮತದಿಂದ ಇವತ್ತು ಆರಿಸಿ ಬಂದಿರ್ತಾರೆ. ಅವರು ಲೋಕಸಭೆಯಲ್ಲಿ ಅತ್ಯಂತ ಸಣ್ಣ ವಯಸ್ಸಿನ ಒಂದು ಕುಮಾರಿಯಾಗಿದ್ದ ಕಾರಣಕ್ಕಾಗಿ ಚಿಕ್ಕೋಡಿ ಲೋಕಸಭಾ ಮತದಾರ ಸಂಘದಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡುತ್ತಾರಂತ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಿಪ್ಪಾಣಿ ಮತಕ್ಷೇತ್ರದಿಂದ 31,000 ಅಧಿಕ ಮತಗಳನ್ನು ಕೊಟ್ಟು ನಮ್ಮೆಲ್ಲರ ನೇತಾರರಾಗಿರ್ತಕ್ಕಂಥ ವೀರಕುಮಾರ್ ಸಾಹೇಬ್ ಪಾಟೀಲ್ ಇವರು, ಕಾಕಾ ಪಾಟೀಲ್ ಇರ್ಬೋದು, ಚಿಂಗಳೆ ಸರ್ ಇರ್ಬೋದು, ಅದೇ ರೀತಿಯಾಗಿ ಗಣೇಶನ ಇರ್ಬೋದು, ಪ್ರಕಾಶನ ಇರ್ಬೋದು, ಲಕ್ಷ್ಮಣ್ ಸವದಿ ಇರ್ಬೋದು, ರಾಜು ಕಾಗೆ ಇರ್ಬೋದು, ಸತೀಶನ ಇರ್ಬೋದು, ಇನ್ನುಳಿದ ಎಲ್ಲ ಹಿರಿಯ ಅಥವಾ ಶಾಸಕರು ಎಲ್ಲರೂ ಕೂಡಿ ಪ್ರಾಮಾಣಿಕದಿಂದ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಲೋಕಸಭಾ ಕಳಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿರ್ತಾರೆ. ಅದೇ ರೀತಿಯಾಗಿ ಪ್ರಿಯಾಂಕಾ ಅವರು ಕೂಡ ವಿದ್ಯಾವಂತರಾಗಿರ್ತಾರೆ, ಎಲ್ಲರ ಮನಸ್ಸನ್ನು ಅರಿತುಕೊಂಡಿದ್ದಾರೆ, ಪ್ರತಿಯೊಂದು ಊರಿಗೆ ಕೂಡ ಭೇಟಿ ಕೊಟ್ಟಿದ್ದಾರೆ. ಈಗಲೂ ಕೂಡ ತಾವು ಎಲ್ಲ ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ಕೊಡ್ತೀನಿ, ಅಲ್ಲಿ ಸಮಸ್ಯೆಗಳು ಏನೇನಿದಾವೆ ಅದನ್ನೆಲ್ಲ ಕೇಳಿಕೊಳ್ತಂತ ಮುಖಾಂತರ ಹೇಳಿದ್ದಾರೆ. ಆಕೋಸ್ಕರ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು ಹೇಳುತ್ತಾ, ಭಾರತದಲ್ಲಿ ಮತ್ತು ಚಿಕ್ಕೋಡಿಯ ಒಂದು ರೆಕಾರ್ಡ್ ಆಗಿದೆ. ಚಿಕ್ಕ ವಯಸ್ಸಿನಲ್ಲಿ ಈ ಒಂದು ರೆಕಾರ್ಡ್ ಮಾಡಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಎಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ರಾಹುಲ್ ಗಾಂಧಿ ಇರ್ಬೋದು, ಖರ್ಗೆಜಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಕೆ.ಸಿ. ವೇಣುಗೋಪಾಲ್ ಇರ್ಬೋದು, ಇವರು ಕೂಡ ಇವತ್ತು ಮೋದಿಯವರು ಹೇಳಿದ್ದು 400 ಪಾರ್ ಅಂತ, ಅದು 400 ಪಾರ್ ಆಗಿಲ್ಲ, ಚೋಕೋಬಾರ್ ಆಗಿದೆ. 400 ಪಾರ್ ಅಲ್ಲ, ಚೋಕೋಬಾರ್ ಆಗಿದೆ. ಅರ್ಥಕೊಳ್ಳಬೇಕು. ಕಾರಣ ರಾಹುಲ್ ಗಾಂಧಿ ಅವರ ಒಂದು ಭಾರತ ಜೋಡೋ ಯಾತ್ರೆ ಇರ್ಬೋದು, ಐಕ್ಯತೆ ಯಾತ್ರೆ ಇರ್ಬೋದು, ಬಹಳಷ್ಟು ಯುವಕರು ಬೆಂಬಲ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಕಾಂಗ್ರೆಸ್ ಕಡೆ ಬಹಳಷ್ಟು ಜನ ಒಲವನ್ನು ತೋರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ.
ಪಂಚ್ ನ್ಯೂಸ್ಗಾಗಿ ಗಳತಗಾದಿಂದ ಕೃಷ್ಣ ಅರಗೆ.